ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ನಾಮಿನೇಷನ್ ವಿಷಯದಲ್ಲಿ ತುಕಾಲಿ ಸಂತೋಷ್ ಅವರು ವರ್ತೂರ್ ಸಂತೋಷ್ ಅವರಿಗೆ ಮೋಸ ಮಾಡಿದ್ರ, ಮಿತ್ರ ದ್ರೋಹ ಮಾಡಿದ್ರ ಅಂತೆಲ್ಲ ಅನ್ಸುತ್ತೆ ಈ ಟಾಸ್ಕ್ ನೋಡಿದ್ಮೇಲೆ. ಮತ್ತೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಷಯ ಬಂದಾಗ Bigg Boss breaking news task ಬಂದಾಗ ಅದರಲ್ಲಿ ಸಂಪಾದಕರಾಗಿರುವ ತುಕಾಲಿ ಸಂತೋಷ್ ಅವರು ಮತ್ತೆ ಕಾರ್ತಿಕ್ ಅವರಿಗೆ ಒಂದು ಸ್ಪೆಷಲ್ ಪವರ್ ಇರುತ್ತೆ. ಇದರಲ್ಲಿ ಮೂವರನ್ನ ನಾಮಿನೇಷನ್ಸ್ ಮಾಡದಿರೋ ಹಾಗೆ ಹೊರಗಡೆ ಇರ್ಬೇಕಂದ್ರೆ ಅವರಿಗೆ ನಾಮಿನೇಷನ್ ಮಾಡೋ ಚಾನ್ಸ್ ಕೊಡಬಾರ್ದು. ಆ ರೀತಿಯಾಗಿ ಮೂವರನ್ನ ಹೊರಗಡೆ ಇರ್ಬೇಕಂತ ಬಿಗ್ ಬಾಸ್ ಮ್ಯಾನ್ ಅನೌನ್ಸ್ ಬರುತ್ತೆ. ಅದರಲ್ಲಿ ವರ್ತೂರು ಸಂತೋಷ್ ಮತ್ತು ಅವಿನಾಶ್ ಅವರನ್ನು ಹೊರಗೆ ಇಡ್ತಾರೆ. ಅದಾದ್ಮೇಲೆ ಒಬ್ಬರಿಗೆ ಸ್ಪೆಷಲ್ ಪವರ್ ಬರುತ್ತೆ, ಅಂದ್ರೆ ಪರ್ಫಾರ್ಮೆನ್ಸ್ ಯಾರು ಚೆನ್ನಾಗಿ ಮಾಡಿದಾರೋ ಅದರಲ್ಲಿ ಸ್ಪೆಷಲ್ ಪವರ್ ಕೊಡ್ಬೇಕಂತೇಳಿ ಬಿಗ್ ಬಾಸ್ ಇಂದ ಅನೌನ್ಸ್ ಬರುತ್ತೆ. ಆ ಟೈಮಲ್ಲಿ ತನಿಷಾ ಮತ್ತು ನಮ್ರತ ಬಗ್ಗೆ ತುಂಬಾ ಪೈಪೋಟಿ ಇರುತ್ತೆ. ಯಾವಾಗ ಸ್ವಲ್ಪ ತುಕಾಲಿ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ನಮ್ರತ ಅವರಿಗೆ ಈ ಸ್ಪೆಷಲ್ ಪವರ್ ಕೊಡ್ತಾರೆ. ಕಾರ್ತಿಕ್ ಎಲ್ಲ ಸ್ವಲ್ಪ ಇಲ್ಲಿ ಮಾತಾಡ್ಲಿಲ್ಲ ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಅದೇ ನಮ್ರತಾ ಗೌಡ ಅವರು ಸಿಂಪಲ್ ಆಗಿ ವರ್ತೂರವರ ಹೆಸರು ತಗೊಂಡು ನಾಮಿನೇಷನ್ ಮಾಡ್ಬಿಡ್ತಾರೆ. ಕಾರಣ ಏನಂದ್ರೆ ಅವರು ಕರೆಕ್ಟ್ ಆಗಿ ಮಾತಾಡಲ್ಲ, ಕರೆಕ್ಟ್ ರೀಸನ್ ಆಗಲ್ಲ, ಕರೆಕ್ಟ್ ಆಗಿ ಗೇಮ್ ಆಡ್ತಾ ಇಲ್ಲ, ಈ ರೀತಿ ರೀಸನ್ಸ್ ಹೇಳಿ ಅವರಿಗೆ ನಾಮಿನೇಷನ್ಸ್ ಮಾಡ್ಬಿಡ್ತಾರೆ. ಈ ಕಾರಣ ಯಾರು? ತುಕಾಲಿ ತಾನೆ. ತುಕಾಲಿ ಅವರು ಆ ಸ್ಪೆಷಲ್ ಪವರ್ ನಮ್ರತ ಕೊಡ್ಲಿಲ್ಲ ಅಂದ್ರೆ ತನಿಷೆಗೆ ಅದೇ ಸ್ಪೆಷಲ್ ಪವರ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ವರ್ತೂರ್ ಸಂತೋಷ್ ಅವರನ್ನ ನಾಮಿನೇಟ್ ಮಾಡ್ತಿರ್ಲಿಲ್ಲ ಅಂತ ವರ್ತೂರ್ ಅವರ ಫ್ಯಾನ್ಸ್. ಏನಕ್ಕಂದ್ರೆ ವರ್ತೂರ್ ಅವ್ರ ವರ್ತೂರ್ ಅವರು ಮತ್ತು ತನಿಷ್ ಅವರ ಬಾಂಡಿಂಗ್ ತುಂಬಾ ಚೆನ್ನಾಗಿದೆ, ಯಾವುದೇ ಕಾರಣಕ್ಕೂ ನಾಮಿನೇಟ್ ಮಾಡ್ತಿರ್ಲಿಲ್ಲ ಅಂತ ತನಿಷಾ ಫ್ಯಾನ್ಸ್ ಹೇಳ್ತಾ ಇದ್ದಾರೆ, ವರ್ತೂರ್ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಮತ್ತೆಲ್ಲೋ ಇಂಡೈರೆಕ್ಟ್ ಆಗಿ ತುಕಾಲಿ ಅವರು ವರ್ತೂರ್ ಸಂತೋಷ್ ಅವರು ನಾಮಿನೇಟ್ ಆಗಕ್ಕೆ ಕಾರಣ ಆದ್ರ ಅಂತ ಅನ್ಸುತ್ತೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.